ಶ್ರೀ ಗುರುಭ್ಯೋ ನಮಃ. ಜೈ ಶ್ರೀರಾಮ್. ನಾಳೆ ಅಯೋಧ್ಯೆಯಲ್ಲಿ ಬಾಲರಾಮರ ಪ್ರತಿಷ್ಠಾಪನಾ ಕಾರ್ಯಕ್ರಮ. ಆದ್ದರಿಂದ ತಿರುಮಲಾಪುರದ ಪ್ರಸನ್ನಾಂಜನೇಯ ಸ್ವಾಮಿ ದೇವಾಲಯದ ಮುಂದೆ ಇಂದು ಸಂಜೆ ಭಕ್ತಿಪೂರ್ವಕವಾಗಿ ಎಲ್ಲರೂ ಸಹ ರಂಗೋಲಿಯನ್ನು ಹಾಕ್ತಾ ಇದ್ದಾರೆ. ಪ್ರಭು ಶ್ರೀರಾಮನ ಸ್ವಾಗತ ಕೋರುವುದಕ್ಕಾಗಿ ಎಲ್ಲ ಹೆಣ್ಣು ಮಕ್ಕಳು ತಮ್ಮ ತಮ್ಮ ಶೈಲಿಯಲ್ಲಿ ರಂಗೋಲಿಯನ್ನು ಬಿಡ್ತಾ ಇದ್ದಾರೆ. ನೋಡುವುದಕ್ಕೆ ಎರಡು ಕಣ್ಣುಗಳು ಸಾಲದು. ಪಾರ್ವತಾಂಬಾ ಸಮೇತ ಶ್ರೀ ದೇವಾಲಯ ಎಲ್ಲ ಸಿದ್ಧತೆಗಳು ಸಹ ನಡೀತಾ ಇದೆ, ಭರದಿಂದ ನಡೀತಾ ಇದೆ. ರಾಮರ ಆಗಮನಕ್ಕೆ ಕಾತುರದಿಂದ ಕಾಯ್ತಾ ಇದ್ದೀವಿ. ಅವರವರ ಶೈಲಿಯಲ್ಲಿ ಅವರು ರಂಗೋಲಿಯನ್ನು ಪ್ರಭು ರಾಮಚಂದ್ರನ ಆಗಮನಕ್ಕೆ ಶುಭ ಕೋರ್ತಾ ಇದ್ದಾರೆ. ನಾಳೆ ಪ್ರಾತಃ ಕಾಲ ಪ್ರಸನ್ನಾಂಜನೇಯ ಸ್ವಾಮಿಗೆ ಮಹಾನ್ಯಾಸಪೂರ್ವಕವಾಗಿ ಏಕವಾರ ರುದ್ರಾಭಿಷೇಕ, ತರಕಾರಿ ಸಿದ್ಧತೆಗಳು ಅಡುಗೆಗೆ ನಡೀತಾ ಇದೆ. ಭಕ್ತಿಪೂರ್ವಕವಾಗಿ ಮಹಾನ್ಯಾಸಪೂರ್ವಕ ಅಭಿಷೇಕವಾದ ನಂತರ ಗ್ರಾಮದೇವತೆ ಕೊಲ್ಲಾಪುರಿ ಮಹಾಲಕ್ಷ್ಮಿಯ ಆಗಮನ. ಮಾರುತಿಗೆ ಎಳ್ನೀರಿನ ಅಭಿಷೇಕಕ್ಕೆ ಎಳ್ನೀರು ಸಿದ್ಧತೆಗಳು ನಡೆದಿದೆ. ಬಾಣಸಿಗರ ಕಾರ್ಯಕ್ರಮ, ತರಕಾರಿಯ ಒಂದು ಸಿದ್ಧತೆಗಳು ಭರದಿಂದ ಸಾಗ್ತಾ ಇದೆ. ಪ್ರಭುರಾಮನ ಆಗಮನಕ್ಕಾಗಿ ಕ್ಷಣಗಣನೆ ಪ್ರಾರಂಭವಾಗಿದೆ. ದೇವಾಲಯದ ವಿದ್ಯುತ್ ದೀಪಾಲಂಕಾರ, ಅಮ್ಮನವರ ಆಗಮನ ಆದ ನಂತರ ಪ್ರಭು ಶ್ರೀರಾಮಚಂದ್ರರ ಭಾವಚಿತ್ರದ ಮೆರವಣಿಗೆ, ನಂತರ ಪ್ರಸನ್ನಾಂಜನೇಯ ಸ್ವಾಮಿಯ ಉತ್ಸವ ಮೂರ್ತಿಯ ಮೆರವಣಿಗೆ, ಕೊಲ್ಲಾಪುರಿ ಮಹಾಲಕ್ಷ್ಮಿಯವರು ಗ್ರಾಮ ಪ್ರದಕ್ಷಿಣೆ ಮಾಡಿದ ನಂತರ ತೀರ್ಥ ಪ್ರಸಾದ, ಮಹಾಮಂಗಳಾರತಿ.
ಅನ್ನಪ್ರಸಾದ ಸಹ ಏರ್ಪಡಿಸಲಾಗಿದೆ. ಭಕ್ತಾದಿಗಳು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪ್ರಭು ಶ್ರೀರಾಮಚಂದ್ರರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಕಳಕಳೆಯ ಪ್ರಾರ್ಥನೆ. ಜೈ ಶ್ರೀರಾಮ್. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನನೆ. ಜೈ ಶ್ರೀರಾಮ್, ಜೈ ಬಜರಂಗಿ, ಜೈ ಜೈ ಶ್ರೀರಾಮ್.